ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಎಸ್ ಎಲ್ ಸಿ ಹಾಗೂ second P U C ವಿದ್ಯಾರ್ಥಿಗಳಿಗೆ ಆ್ಯನ್ಯುವಲ್ ಎಕ್ಸಾಮಲ್ಲಿ ಕೆಲವು ತಪ್ಪುಗಳನ್ನು ಮಾಡಬೇಡಿ. ಸೊ ಆ ತಪ್ಪುಗಳಿಂದ ನಿಮ್ಮ ಒಂದು ರಿಸಲ್ಟೇ ಬರದಂತೆ ಆಗುತ್ತದೆ. ಸೊ ಆ ತಪ್ಪು ಯಾವುದು ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ. S L C second P U C ಆಗಿ ಡಿಗ್ರಿ ಇನ್ನಿತರ ವಿಡಿಯೋಗಳು ನಿರಂತರವಾಗಿ ಬರ್ತಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇ ಪಾಯಿಂಟ್ ಬಂದು ನೀವು ರಿಜಿಸ್ಟ್ರೇಷನ್ ನಂಬರನ್ನು ಬರೆದೇ ಇರುವಂಥದ್ದು, ನಿಮ್ಮ ರೋಲ್ ನಂಬರನ್ನು ಬರೆದೇ ಇರುವಂಥದ್ದು. ಒಂದು ವೇಳೆ ನೀವು ರಿಜಿಸ್ಟ್ರೇಷನ್ ನಂಬರನ್ನು ಬರೆಯದೆ ಎಕ್ಸಾಮಲ್ಲಿ ಉತ್ತರ ಪತ್ರಿಕೆ ಅಂತಂದರೆ ಆನ್ಸರ್ ಶೀಟನ್ನು ನೀವು ಕೊಟ್ಟಿದ್ದರೆ ನಿಮಗೆ ರಿಸಲ್ಟ್ ಬರೋದಿಲ್ಲ, ಅದರಿಂದ ಬಹಳ ತೊಂದರೆ ಕೂಡ ಆಗುತ್ತೆ. ದಯವಿಟ್ಟು ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಆ ಟೈಮ್ನಲ್ಲಿ ಹಲ ಹಲವಾರು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಸರ್ ನಾನು ರಿಜಿಸ್ಟ್ರೇಷನ್ ನಂಬರನ್ನು ಬರೆದಿಲ್ಲ ಸರ್ ಅಂತ. ಸೊ ಆದ ಕಾರಣ ರಿಜಿಸ್ಟ್ರೇಷನ್ ನಂಬರನ್ನು ತಪ್ಪದೇ ಬರೀರಿ, ಮೇನಾಗಿ ಅದೊಂದು ಬರೀದಿರಿ. ನೆಕ್ಸ್ಟ್ ನೆಕ್ಸ್ಟ್ ಏನಪ್ಪ ಅಂತಂದರೆ ಹಲವಾರು ವಿದ್ಯಾರ್ಥಿಗಳು ಕ್ವಶನ್ ಆನ್ಸರ್ನ ಬರೆದಿರ್ತಾರೆ, ಆದರೆ ಕ್ವಶನ್ ಆನ್ಸರ್ ನಂಬರನ್ನು ಬರೆದಿರೋದಿಲ್ಲ. ಆ ಕಾರಣದಿಂದ ನಿಮ್ಮ ಆನ್ಸರ್ ಬರೆದಿದ್ರು not evaluate ಆಗುತ್ತೆ. ಅಂದರೆ ಕ್ವಶನ್ ನಂಬರನ್ನು ಬರೆದು ಅದರ ಮುಂದೆ ಆನ್ಸರನ್ನು ಬರೀಲೇಬೇಕಾಗುತ್ತೆ. ಹಾಗೆ ಬ ಮಾಡದೇ ಇದ್ದರೆ ನಿಮಗೆ ನೀವು ಬರೆದಿರುವಂಥ ಉತ್ತರಕ್ಕೆ ಯಾವುದೇ ರೀತಿಯ ಮಾರ್ಕ್ಸ್ ಸಿಗೋದಿಲ್ಲ. ಸೊ ಇದು ಎರಡನೇ ಟಿಪ್ ಆಗಿತ್ತು. ಸೊ ದಯವಿಟ್ಟು ಎರಡು ಟಿಪ್ಪನ್ನು ದಯವಿಟ್ಟು ಪಾಲಿಸಿ. ಹಾಗೆ ಮಾಡದೇ ಇದ್ದರೆ ನೀವು ಖಂಡಿತ ಮಾರ್ಕ್ಸನ್ನು ಕಳ್ಕೊತೀರಾ. ಇವತ್ತಿನ ಮಾಹಿತಿಯಾಗಿತ್ತು. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂಥ ವಿದ್ಯಾರ್ಥಿಗಳು ಕಂ ತಪ್ಪದೇ subscribe ಮಾಡ್ಕೊಳ್ಳಿ. ಏನೇ doubt ಇದ್ರೂ comment ಮೂಲಕ comment ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅಲ್ಲಿ ಬಂದು ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.